ಅಯ್ಯೋ, ಈ ನನ್ನ ಮಗನ ಎಷ್ಟೊತ್ತು ಕಾಯ್ಬೇಕಪ್ಪ? ಆಗ್ಲಿಂದ ಬರ್ತೀನಿ ಬರ್ತೀನಿ ಅಂದು ಒಂದು ಎಷ್ಟೊತ್ತು ಕಾಯಿಸ್ತದ ನನ್ನ, ಬರೋಂಗೇ ಇಲ್ಲ. ಇವನು ಕಾಯೋದು ಒಂದೇ, ಹೆಣ ಕಾಯೋದು ಒಂದೇ ಅನ್ನಂಗೆ ಆಗ್ಬಿಟ್ಟತ್ತೆ ನನಗೆ. ಓ ಮಗ, ಬಂದ್ಬಿಟ್ಟಿದ್ಯಾ ಅಲ್ಲೇ? ನಾನು ನೀನೇ ಲೇಟ್ ಆಗುತ್ತೇನೋ ನೀನು ಬರೋದು ಅಂದ್ಕೊಂಡು ನಾನು ನಿಧಾನಕ್ಕೆ ಬಂದನಪ್ಪ. ನೀನು ನೋಡಿದ್ರೆ ನನಗಿಂತ ಮುಂಚೆ ಬಂದ್ಬಿಟ್ಟಿದ್ಯಾ. ಹೇಳ ನನ್ನ ಮಗನೇ, ಎಷ್ಟೊತ್ತು ಕಾಯೋದು? ಬೆಳಗಿಂದ ಕಾದು ಕಾದು ಸಾಕಾತು. ಏನೋ ಅರ್ಜೆಂಟ್ ಬಾ ಅರ್ಜೆಂಟ್ ಬಾ ಅಂತಿದ್ದಲ್ಲ ಅಂತ ತಲೆ ಹೋಗೋಂಥ ಕೆಲಸ ಏನಿತ್ತು ಅಂತ ಕೇಳೋಣ ಅಂತ ಬಂದರೆ ನೀನೇ ಲೇಟಾಗಿ ಬಂದೆ. ಬಾ ಕುತ್ಕೋ ಬಾ, ಅದೇನು ನಿಂದು ಮಾತಾಡೋಣಂತೆ. ಏನಾತಪ್ಪ ಹೇಳಪ್ಪ ನಿನ್ನ ಸಮಾಚಾರ? ತಲೆ ಹೋಗೋಂಥ ಕೆಲಸ ಏನೈತೆ? ಆ ಮನೆಗೆ ನಾನು ಸಗಣಿ ಕಸ ಹೊಡೆದು ಅಲ್ಲಿ ತೋಟಕ್ಕೆ ಬೇರೆ ಹೋಗ್ಬೇಕಾಗಿತ್ತು. ನೀನು ಬಾರೋ ಮಗ ಬಾರೋ ಮಗ ಅಂದದಕ್ಕೆ ನಾನು ಎದ್ನೋ ಬಿದ್ನೋ ನಂಗೆ ಓಡಿ ಬಂದೆ. ಏನು ಹೇಳೋ, ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಏನಂತ ಗೊತ್ತಾಗ್ಬೇಕಾ ನನಗೆ? ಮಗ, ಅದು ಏನಿಲ್ಲ ಕಣೋ, ಅದು ನನಗೆ ಲೋ ಅದು ಉರ್ಲು ಬೇಕಿತ್ತು ಕಣೋ, ಆ ಉರ್ಲನ್ನ ಸ್ವಲ್ಪ ಕಳಿಸು. ಅಲೇ ಸುರೇಶ, ಏನಾತಲೇ ನಿನಗೆ? ಅಲ್ಲ ಕಣಲೆ, ಉರ್ಲು ಕೇಳ್ತಿದೀಯ ಅಂತ ತಲೆ ಹೋಗೋಂಥದ್ದು ಏನಾಗಿತ್ತು? ಏನೋ ತೊಂದರೆ ಆತೇನೋ? ಲೇ, ಏನು ಬಂದತ್ತ ನೀನು ತಲೆ ಕೆಟ್ಟವನೇ? ಹೋಗಿ ಹೋಗಿ ನನ್ನನ್ನೇ ಕೇಳ್ತೀಯಲ್ಲ ನೀನು. ಅಲ್ಲ ಕಣೋ, ಲೈಫಲ್ಲಿ ಎಲ್ರಿಗೂ ಕಷ್ಟ ಸುಖ ಅನ್ನೋದು ಇದ್ದೇ ಇರ್ತತೆ, ಅದೆಲ್ಲ ಕಾಮನ್ನು. ಅದು ಬಿಟ್ಟು ನೀನು ನನಗೆ ಉರ್ಲು ಕೊಡು, ಅದು ಮಾಡು. ಅಯ್ಯಪ್ಪ, ನನಗೆ ಭಯ ಆಕತ್ತಪ್ಪ, ನೀನು ಹಂಗೆಲ್ಲ ಮಾತಾಡ್ಬೇಡ ಕಣೋ, ಏನಾಗೈತೆ ಅಂಥದ್ದು? ಲೇ ರಮೇಶ, ನೀನು ಅತೀ ಬುದ್ಧಿವಂತ ಥರ ಏನು ನನಗೇನು ಮಾತಾಡಬೇಡ. ನನಗೆ ಉರ್ಲು ಕಳಿಸು ಅಷ್ಟೇ, ನನಗೆ ಉರ್ಲು ಬೇಕೇ ಬೇಕು. ಅದು ಏನು ಮಾಡ್ತೀಯ ಏನು ಬಿಡ್ತೀಯ, ನನಗೆ ಉರ್ಲು ಕಳಿಸು. ಅಲ್ಲಲ್ಲೇ ಇದ್ರ ಬುದ್ಧಿವಂತಿಕೆ ಏನು ಬರ್ತದ? ನಾನೇನು ಬುದ್ಧಿವಂತನ ಥರ ಮಾತಾಡ್ತಿದ್ದೀನೋ? ಅಲ್ಲೋ, ನಾವು ಚಿಕ್ಕ ವಯಸ್ಸಿನಿಂದ ಇಬ್ಬರು ಜೊತೆಗೆ ಬೆಳೆದವರು, ಅದೇನು ಕಷ್ಟ ಇದ್ರೂ ನನ್ನ ಹತ್ರ ಹೇಳ್ಕೊಳ್ಳಯ್ಯ. ಏನು ಏನಾದರೂ ಸಾಲ ಮಾಡಿದ್ದೀಯಾ? ಏನಾದರೂ ಮನೆಯಲ್ಲಿ ನಿಮ್ಮ ಅಪ್ಪ ನಿಮ್ಮಮ್ಮ ಏನಾದರೂ ಬೈದ್ರಾ? ಅಥವಾ ಯಾವ್ದಾನ ಹುಡುಗಿ ಕೈ ಕೊಟ್ಲಾ? ಅದು ಏನಾಗೈತೆ ಅಂತ ಹೇಳಲ್ಲ, ನಾನೇ ಬಗೆಹರಿಸ್ತೀನಿ. ಲೇ ರಮೇಶ, ಸ್ವಲ್ಪ ನನ್ನ ಮಾತು ಕೇಳಿಸ್ಕೊಳ್ಳೋ ಪೂರ್ತಿ. ಅಲ್ಲ ಕಣಲೇ, ಅದು ಉರ್ಲು. ಏ ಬಾಯ್ ಮುಚ್ಚೋ ಸುರೇಶ, ಇನ್ನೂ ಏನಾದರೂ ಎಕ್ಸ್ಟ್ರಾ ಮಾತಾಡ್ತೀನಿ ಮಗನೇ, ನಾನೇ ಇಲ್ಲೇ ಹಾಕ್ತೀನಿ ತದುಕ್ಲಾ ತದುಕ್ಬಿಡ್ತು ನೋಡಿ ನಿನ್ನ. ಹಿಂಗೆಲ್ಲ ಮಾತಾಡ್ಬೇಡ ಕಣೋ, ಇನ್ನು ಚಿಕ್ಕ ವಯಸ್ಸು, ಇನ್ನು ನೀನು ಎಷ್ಟೆಲ್ಲ ಜೀವನದಾಗ ನೋಡ್ಬೇಕು, ಇನ್ನು ಏನೇನು ಬರ್ತಾವೋ ಅವನ್ನೆಲ್ಲ ಎದುರಿಸಿ ಜೀವನ ಮಾಡ್ಬೇಕು ಕಣ. ಯಾವುದು ಗಂಡಸ್ತನ ಅನ್ನೋದು. ಗಂಡಸಾಗಿ ನೀನೇ ಒಳ್ಳೆ ರಣ ಹಿಡಿತಾರ ಸಾಯ್ತೀನಿ ಬೇಯ್ತೀನಿ, ನನಗೆ ಉರ್ಲು ಕಳಿಸು ಅದನ್ನು ಕಳಿಸು ಅಂತ ಹೇಳಿದರೆ ಹೆಂಗಲೇ? ಅಯ್ಯೋ ದೇವ್ರೇ, ಅಯ್ಯಪ್ಪ, ನಾ ತಡಿ, ನೀ ಅಂಕಲ್ಗನ ಫೋನ್ ಮಾಡ್ತೀನಿ, ನಿಮ್ಮ ಮಗ ಹಿಂಗೆ ಮಾಡ್ತಿದ್ದಾನೆ ಅಂತ. ಲೇ ಮುಚ್ಕೊಂಡು ನನ್ನ ಮಾತೊಂದು ಸ್ವಲ್ಪ ಕೇಳು, ಹಂಗ್ಯಾಕೋ ಮಾಡ್ತಿದೀಯ ನೀನು? ನೋಡ ಮಗ, ನಮ್ಮ ಇಬ್ಬರು ಫ್ರೆಂಡ್ಶಿಪ್ ಮೇಲೆ ಆಣೆ, ಇನ್ನೊಂದು ಸರಿ ನಿನ್ನ ಬಾಯಲ್ಲಿ ಇಂಥ ಮಾತೇನಾನ ಬಂದರೆ ಇವತ್ತೇ ಲಾಸ್ಟಲ್ಲಿ ನಾನು ನಿನ್ನ ಜೊತೆ ಮಾತಾಡೋದೇ ಇಲ್ಲ. ನಿನ್ನ ಜೊತೆ ಮಾತಾಡೋಕ್ಕೆ ನೀನು ಈ ಭೂಮಿ ಮೇಲೆ ಇರಲ್ಲಲ್ಲ. ಅಯ್ಯೋ ಭಗವಂತನೇ, ಎಂಥ ಸ್ಥಿತಿ ತಂದ್ಕೊಂಬಿಟ್ನೋ ನನ್ನ ಫ್ರೆಂಡು. ಹಿಂಗಾಗಬಾರ್ದಾಗಿತ್ತು ಕಣೋ ನೀನು ಸುರೇಶ. ಇಬ್ಬರೂ ಹೆಂಗಿದ್ವಲ್ಲ, ಒಂದೇ ತಟ್ಟೆ ಉಣ್ತಿದ್ವಿ, ಒಂದೇ ಚಾಪೆ ಮಕ್ಕಂತಿದ್ವಿ, ಒಂದೇ ಬೆಡ್ಶೀಟ್ ಹೊತ್ಕೊಂತಿದ್ವಲ್ಲ ಸುರೇಶ, ನಿನಗಿಂತ ಗತಿ ಬರಬಾರ್ದಾಗಿತ್ತು. ಅದೇನು ಸಮಸ್ಯೆ ಆಗೈತಿ ಹೇಳಲ್ಲ, ನಾನು ಅರ್ಧ ಎಕರೆ ಅಡಿಕೆ ತೋಟ ಹೋದ್ರೂ ಪರವಾಗಿಲ್ಲ ಕಣಲಿ, ನಿನಗೋಸ್ಕರ ಏನು ಬೇಕಿದ್ರು ಮಾಡ್ತೀನಿ ಕಣೋ ಸುರೇಶ, ಹಂಗೆ ಮಾತ್ರ ಮಾಡ್ಕೊಂಬೇಡ ಕಣೋ.
ಅಲೇ ರಮೇಶ, ನಾನು ಸಾಯ್ತಿಲ್ಲ ಕಣೋ ರಮೇಶ. ನೀನು ಹಂಗೊಂದು ಒಂದು ಒಂದು ನನ್ನ ಜೀವನದಾಗ ಜಿಗುಪ್ಸೆ ಬಂದು ಏನಾರ ಮಾಡ್ಕೊಂಬಿಡೋಣ ಅನ್ನೋ ಮಟ್ಟಿಗೆ ನೀನೇ ಮಾಡ್ತಿದ್ದೀಯಲ್ಲೋ. ನನ್ನ ಮಾತೊಂದು ಸ್ವಲ್ಪ ಫಸ್ಟ್ ಕೇಳಿಸ್ಕೊಳ್ಳೋ ಮುಚ್ಕೊಂಡು. ನಾನು ಉರ್ಲು ಕಳಿಸು ಅಂತ ಹೇಳಿದ್ದು ಅದು MP3 download ಮಾಡ್ಕೊಂಬೇಕು ಕಣೋ. ಅದಕ್ಕೆ ನೀನು ಹೊಸ ಫೋನ್ ಮೊನ್ನೆ ತಗೊಂಡಿದ್ದಲ್ಲ, ಆದ್ದರಿಂದ ನನಗೆ ಉರ್ಲು ಕಳಿಸು ಅಂತ ಹೇಳಿದೆ. ಅಯ್ಯೋ ಪರಮಾತ್ಮ, ನನ್ನ ಜೀವನೇ ಬಾಯಿಗೆ ಬಂದಂಗಾಗಿತ್ತಲ್ಲೋ, ಹಂಗೆ ಮಾತಾಡ್ತಿದ್ಯಲ್ಲೋ ನೀನೇನೇ. ಥೂ ಡಾಬಾ ನನ್ನ ಮಗನೇ, ನನ್ನ ಜೀವ ನನಗೆ ಬಾಯಿಗೆ ಬಂದಂಗಾಗಿತ್ತು ನೀನು ಹಿಂಗೆಲ್ಲ ಮಾತಾಡೋಕೆ ಒಂದು ಕ್ಷಣಕ್ಕೆ. ಅಪ್ಪ ದೇವ್ರು, ಇವನಿಗೇನಪ್ಪ ಇಂಥದ್ದು ಬಂದತ್ತೆ ಅಂದ್ಕೊಂಡಲ್ಲೋ. ನಾನು ನಿನಗೋಸ್ಕರ ಅಡಿಕೆ ತೋಟ ಎಲ್ಲ ಮಾರ್ತೀನಿ ಅಂತ ಹೇಳಿದ್ನಲ್ಲೋ. ಅಯ್ಯ ನಿನ್ನ ಬಾಯಾಗ ಮಣ್ಣಾಕ, ಅದು ಊರ್ಲಲ್ಲ ಕಣಲಿ, URL ಮೊಡಗಳು. ಹಾಂ, URL ಮಾಡಲ್ ಮಾಡಲ್ ಅಂತಾರೆ. ಅಯ್ಯ ನಿನ್ನ ಒಂದು ಕ್ಷಣಕ್ಕೆ ನನಗೆ ಹೆಂಗಾಗಿತ್ತು ಗೊತ್ತೇ? ಅಬಾ ದೇವ್ರೇ, ಥೂ. ಕಳಿಸ್ನಿ ಇವಾಗಲೇ ಮುಚ್ಕೊಂಡು. ನಾನು ಮಾಡೋ ಬುದಕ್ಕೆಲ್ಲ ಬಿಟ್ಟು ಈ ಅಪ್ಪಂದಕ್ಕೆ ಇದನ್ನು ಕೇಳೋಕೆ ಬಂದೆ ನಾನು. ಅಯ್ಯೋ ದೇವ್ರೆ. ಅಲ್ಲಲ್ಲ, ನಂದೇನು ತಪ್ಪಾಯ್ತಲ್ಲ? ಏಯ್, ನಾನು ಅದನ್ನೇ ಉರ್ಲು ಕಳ್ಸಯ್ಯ ಉರ್ಲು ಕಳ್ಸಯ್ಯ ಅಂತ ಹೇಳ್ತೀನಿ, ನೀನೇ ಏನು ಕೇಳಿಸ್ಕೊಳಂಗಿಲ್ಲ. ಭಯ ಸಾಯ್ತೀಯ, ಅಯ್ಯೋ ಬೈತೀಯ ಅಂತ ಏನೇನೋ ನೀನೇ ಮಾತಾಡಿದೆ. ಇದ್ರಲ್ಲಿ ನಂದೇನು ತಪ್ಪಾಯ್ತಾ? ಕಳ್ಸು ಕಳ್ಸು ಈಗ ಜಲ್ದಿ, ಟೈಮ್ ಆಯ್ತು, ನಾನು ಹೋಗ್ಬೇಕು. ನನ್ನ ಮಗನೇ ಮಾಡೋದೆಲ್ಲ ಮಾಡಿ ಈಗ ನೋಡಿ ಹೆಂಗೆ ಮಾತಾಡ್ತಾನೆ. ಕಳಿಸ್ನೋಗು ಈಗ. ನನ್ನ ಹತ್ರ ಫೋನಾಗ ನೆಟ್ಟು ಬೇರೆ ಇಲ್ಲ, ಆಮೇಲೆ ಕಳಿಸ್ ನಾನು. ನೆಟ್ಟು ಖಾಲಿ ಆಗೈತೆ, ಆಮೇಲೆ ಹಾಕ್ಸಿ ಅಂತನಲ್ಲ, ಅವಾಗ ಕಳಿಸ್ತೀನಿ.